ನನ್ನ ಹೆಸರು ಹರೀಶ್ ಮುಂಡರಗಿ ಅಂತಂದು, ನಂದು ನ್ಯಾಮತಿ ಊರು. ಈ ಸಲ ದಾವಣಗೆರೆ ಕ್ಷೇತ್ರದಿಂದ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಮೋದಿಯವರು ಟಿಕೆಟ್ ಕೊಟ್ಟಿದ್ದಾರೆ. ಅತ್ಯಂತ ಒಳ್ಳೆಯ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಹಿಂದೆ ಅವ್ರ ಮಾವರಾಗಿರ್ಬೋದು, ಆಮೇಲೆ ಅವ್ರ ಯಜಮಾನರು ಜಿ ಎಮ್ ಸಿದ್ದೇಶ್ವರ್ ಆಗಿರ್ಬೋದು, ಸ್ಪಂದನೆ ಚೆನ್ನಾಗಿತ್ತು. ಈಗ ಅದೇ ರೀತಿಯ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಯಾಕೆ ಯಾವಾಗಾದರೂ ಅವ್ರ ಮನೆ ಹತ್ರ ಹೋದರೂ ಸ್ಪಂದನೆ ಚೆನ್ನಾಗಿದೆ. ಹಾಗಾಗಿ ಹೆಚ್ಚಿನ ಮತಗಳನ್ನು ಜನ ಅವರಿಗೆ ಕೊಟ್ಟು ಗೆಲ್ಲಿಸ್ಕೋಬೇಕಾಗಿ ವಿನಂತಿ. ನಮ್ಮಲ್ಲಿ ಕುಡಿಯೋ ನೀರಿಂದಾಗಿರ್ಬೋದು, ರೋಡಿಂದಾಗಿರ್ಬೋದು, ಆಮೇಲೆ ಇನ್ನೂ ಹೆಚ್ಚು ಹಲವಾರು ಕೆಲಸಗಳನ್ನು ತೊಗೊಂಬಂದಿದ್ದಾರೆ. ಈಗ ನಮಗೆ ಕಣ್ಣಿಗೆ ಕಾಣೋದು ಮಾತ್ರ ಇದೆ. ಯಾಕೆಂದರೆ ನಮ್ಮ ಬಿಸ್ನೆಸ್ ಬಿಟ್ಟು ನಾವು ಹೋಗ ಹೊರಗಡೆ ಹೋಗೋಕ್ಕಾಗಲ್ಲ. ನಮ್ಮ ನ್ಯಾಮತಿಗೆ ಕಾಲೇಜ್ಗಳು ತಂದಿರೋದು, ಡಿಗ್ರಿ ಕಾಲೇಜ್ ತಂದಿದ್ದು ಅವರೇ ಹಿಂದೆಲ್ಲ. ಹಾಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ನಮ್ಮ ನ್ಯಾಮತಿ ತಾಲೂಕಾಗೋಕ್ಕೆ ಕಾರಣ ಅವ್ರದ್ದು ಸಪೋರ್ಟು ಚೆನ್ನಾಗಿದೆ. ಹಿಂದೆ ಗ್ರಾಮ ಪಂಚಾಯತಿ ಇತ್ತು, ಒಂದು ಕಾಲದಲ್ಲಿ ತಾಲೂಕಾಗಿ, ಆಮೇಲೆ ಗ್ರಾಮ ಪಂಚಾಯತಿಯಾಗಿ, ಈಗ ಮತ್ತೆ ತಾಲೂಕಿದೆ. ಆ ತಾಲೂಕಿನ ಹೋರಾಟಕ್ಕೂ ಅವರು ಭಾಗಿಯಾಗಿದ್ದಾರೆ. ಜಿ ಎಮ್ ಸಿದ್ದೇಶ್ವರ್ ಅವರು, ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಅವಕಾಶ ಸಿಕ್ಕಿದೆ ಈ ಸತಿ ಬಿ ಜೆ ಪಿಯಿಂದ. ಅವರು ಹೆಚ್ಚಿನ ಕೆಲಸ ಮಾಡಿ ಆ ಅವಕಾಶನ ಸದುಪಯೋಗ ಪಡಿಸ್ಕೊಂತಾರೆ ಅಂತ ನಾವು ಅಂದ್ಕೊಂಡಿದ್ದೆ. ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಸಿದ್ದೇಶ್ವರ ಆಗಲಿ, ಆಮೇಲೆ ಅವ್ರ ಮಾವರನ್ನ ಮೀರ್ಸೋ ಹಾಗೆ ಕೆಲಸ ಮಾಡ್ತಾರೆ ಅಂತ ನಾವು ವಿಶ್ವಾಸ ಇಟ್ಟಿದ್ದೀವಿ.
ನಮಸ್ಕಾರ, ನನ್ನ ನನ್ನ ಹೆಸರು ಗಣೇಶ್ ಜ್ಯೋತಿ ಅಂತೇಳಿ, ನ್ಯಾಮತಿ ತಾಲೂಕಿನ ನ್ಯಾಮತಿಯವರು. ನಾವು ಇಷ್ಟು ವರ್ಷದಿಂದ ನ್ಯಾಮತಿಯಲ್ಲಿ ರೋಡ್ ನೋಡತಕ್ಕಂಥ ರೋಡ್ಗಳನ್ನ ನೋಡಿರೋದು ಬಿ ಜೆ ಪಿಯಲ್ಲಿ ಮಲ್ಲಿಕಾರ್ಜುನಪ್ಪನವ್ರು ಇದ್ದರು. ನಂತರ ಅವರ ಮಗನಾಗಿರ್ತಕ್ಕಂಥ ಸಿದ್ದೇಶ್ ಅವರು ಬಂದರು. ಈ ಎರಡು ನಾಲ್ಕು ಸಾರಿ ಆಯ್ಕೆ ಆಗಿರ್ತಕ್ಕಂಥವ್ರು ಅವರು. ಅವರು ಬಂದ ಮೇಲೆ ನಾವು ನೋಡ್ತಕ್ಕಂಥ ರೋಡುಗಳು, ಆಸ್ಪತ್ರೆಗಳು, ಆಮೇಲೆ ಅಭಿವೃದ್ಧಿಗಳು ಸಾಕಷ್ಟು ಕಂಡಿದ್ದೀವಿ ನ್ಯಾಮತಿಯಲ್ಲಿ. ಯಾಕಂದ್ರೆ ಹೊರಗಡೆ ನೋಡಿದ್ದೇವೆ ಇಲ್ಲ ಗೊತ್ತಾ, ಇದ್ದೂರಲ್ಲಿ ನಾವು ಕಣ್ಣಿಗೆ ಹುಟ್ಟದಾಗಿಂದ ನೋಡಿರ್ತಕ್ಕಂಥ ರೋಡ್ಗಳನ್ನು ನಾವು ನೋಡಿದ್ದೀವಿ. ಈಗ ಅವರ ಪರವಾಗಿ ಈಗ ಅವರ ಪತ್ನಿಯಾಗಿರ್ತಕ್ಕಂತಹ ಗಾಯತ್ರಿ ಸಿದ್ದೇಶ್ವರವರು ಈಗ ಬಿ ಜೆ ಪಿ ವತಿಯಿಂದ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಥಾ ಎಂ ಪಿ ಸ್ಥಾನಗಳನ್ನು ಎಲ್ಲೂ ಕೊಟ್ಟಿರಲಿಲ್ಲ. ಈಗ ಎಂ ಪಿ ಸ್ಥಾನಗಳನ್ನು ನಮ್ಮ ಸ್ತ್ರೀ ಶಕ್ತಿಗೆ ಕೊಟ್ಟಿದ್ದಾರೆ. ಆ ಶಕ್ತಿನ ನಾವು ಬೆಳೆಸಬೇಕು. ಆ ಉದ್ದೇಶದಿಂದ ನಮ್ಮ ಎಂ ಪಿ ಬಿ ಜೆ ಪಿಗೆ ಓಟ್ ಹಾಕಿ ಸ್ತ್ರೀ ಶಕ್ತಿನ ಬೆಳೆಸಬೇಕು, ಗಾಯತ್ರಿ ಸಿದ್ದೇಶ್ವರವ್ರಿಗೆ ಓಟ್ ಹಾಕಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ನಾವು ಗಾಯತ್ರಿ ಸಿದ್ದೇಶ್ವರವ್ರಿಗೆ ಓಟ್ ಹಾಕಿದರೆ ನಾವು ಮೋದಿಯವ್ರನ್ನ ಗೆಲ್ಲಿಸ್ದಾಗತ್ತೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋ ಯಾವ ಭಾವನೆ ಇಟ್ಕೊಳ್ಳಿಲ್ಲಂಗೆ ಅವ್ರು ಮಾಡ್ತಾ ಇದ್ದಾರೆ, ದೇಶವನ್ನು ಬೆಳೆಸ್ತಾ ಇದ್ದಾರೆ. ಆ ಉದ್ದೇಶಕ್ಕೋಸ್ಕರ ಅವರನ್ನು ನೀವು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ ಅವರು ಜೀವಂತವಾಗಿ ಇರೋವರೆಗೂ ಅವ್ರನ್ನ ನಾವು ಪ್ರಧಾನಮಂತ್ರಿಗಳನ್ನು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಾನು ವಡ್ಡಿನಹಳ್ಳಿ ಪಿ ನಿಂಗಪ್ಪ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು. ನಾನು ಜಿ ಎಂ ಸಿದ್ದೇಶ್ವರ್ ಅವರ ಪತ್ನಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಈ ಸಾರಿ ಕಣದಲ್ಲಿದ್ದಾರೆ. ಅವರನ್ನು ನಾವು ತುಂಬ ಬಹುಮತದಿಂದ ಗೆಲ್ಲಿಸಬೇಕಾಗಿದೆ. ಏಕೆಂದರೆ ಈ ನಾಲ್ಕು ಸಾರಿ ನಮ್ಮ ಒಂದು ಭಾರತೀಯ ಜನತಾ ಪಕ್ಷದಿಂದ ಜಿ ಎಂ ಸಿದ್ದೇಶ್ವರ್ ಅವರು ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ ವಡ್ಡನಹಳ್ಳಿ ಗ್ರಾಮಕ್ಕೆ. ಕುಡಿಯ ನೀರಿನ ಒಂದು ಫಿಲ್ಟರ್ ನೀರಿಂದ ಇರ್ಬೋದು, ಹಾಗೂ ಮತ್ತು ನಮ್ಮ ಒಂದು ದೇವಸ್ಥಾನದ ಹತ್ರ ಹೈ ಮಾಸ್ಕ್ ಲೈಟ್ ಇರ್ಬೋದು, ದೇವಸ್ಥಾನದ ಹತ್ರ ಒಂದು ಸಿ ಸಿ ರೋಡ್ ಇರ್ಬೋದು, ಆ ಸ್ಕೂಲ್ ಅಭಿವೃದ್ಧಿ ಇರ್ಬೋದು. ಅದೇ ರೀತಿ ನಮ್ಮ ಗ್ರಾಮಕ್ಕೆ ಏನು ಬೇಕೋ ಅವನ್ನೆಲ್ಲವನ್ನೂ ಸಹಕಾರ ಕೊಟ್ಟಿದ್ದಾರೆ.
ಆ, ನಮ್ಮ ಭಾಗದ ಜನರಿಗೆ ಕೆಲವೊಂದಿಷ್ಟು ಏನು ಸಹಾಯ ಮಾಡಬೇಕು ಎಲ್ಲವನ್ನೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರ ಮುಖಾಂತರ ಸಲಹೆ ತಗೊಂಡು ನೀವು ಬಂದು ನೀವು ಸಲಹೆ ಪಡ್ಕೊಳ್ರಿ ಅಂತ ತಿಳಿಸ್ತಾ ಇದ್ದಾರೆ. ಆ, ಹಾಗಾಗಿ ನಾವು ಈ ಸಾರಿ ಗಾಯತ್ರಿ ಸಿದ್ದೇಶ್ ಅವ್ರನ್ನ ತುಂಬ ಬಹುಮತದಿಂದ ಗೆಲ್ಲಿಸ್ತೇವೆ ಅಂತ ಹೇಳ್ತಾ ಇದ್ದೀನಿ. ಅದು ಅದರ ಜೊತೆಗೆ ನಮ್ಮ ಇಪ್ಪತ್ತೆಂಟು ಸ್ಥಾನಗಳು ಆ, ಭಾರತೀಯ ಜನತಾ ಪಕ್ಷನೂ ಬರಬೇಕು. ಭಾರತೀಯ ಜನತಾ ಪಕ್ಷ ಬಂದಾಗ ಮಾತ್ರ ನರೇಂದ್ರ ಮೋದಿ ಅವರು ಆ, ಗಟ್ಟಿಗೊಳ್ಳಕ್ಕೆ ಸಾಧ್ಯ ಆಗುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.